ಸಹೋದ್ಯೋಗಿಗಳೇ, ಮಾನ್ಯ ನ್ಯಾಯಾಧೀಶರು ಕೋಲಾರಕ್ಕೆ ಬಂದು 3 ವರ್ಷ ಆಯಿತು. ಬಟ್ ಇದನ್ನ ಸದಸ್ಯ ಕಾರ್ಯದರ್ಶಿಗಳಾಗಿ ಇದನ್ನ ವಹಿಸ್ಕೊಂಡು ಜವಾಬ್ದಾರಿ ವಹಿಸ್ಕೊಂಡ ತಕ್ಷಣ 3 ತಿಂಗಳಿಂದ ತಕ್ಷಣ ನನಗೊಂದ್ಸಾರಿ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ತರ ನಮಗೆ ಪಬ್ಲಿಸಿಟಿ ಸಿಗ್ತಾ ಇಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಅಂದ್ರೆ ಅವರ ಭಾವನೆ ಏನಿತ್ತು ಅಂತಂದ್ರೆ ನಮಗೆ ಪಬ್ಲಿಸಿಟಿ ಬೇಡ, ಅವರು ನೇರವಾಗಿ ಹೇಳಿದ್ರು ನಮಗ್ ಪಬ್ಲಿಸಿಟಿ ಬೇಡ, ಜನಕ್ಕೆ ಅವೇರ್ನೆಸ್ ಬೇಕು, ಆಗಾಗ ಆ ಕಾರ್ಯಕ್ರಮಗಳು ಪತ್ರಿಕೆಗಳಲ್ಲಿ ಬರಬೇಕು ಅಂತ. ಇವತ್ತಿಗೂ ಕೂಡ ಆ ಅರ್ಜಿ ಒತ್ತಾಯ ಮಾನ್ಯ ನ್ಯಾಯಾಧೀಶರಿಂದ ಇದೆ. ಇವತ್ತು ಬಂದ ತಕ್ಷಣ ಅವ್ರು ಅದನ್ನೇ ಇದು ಮಾಡಿದ್ರು. ನನಗೆ ಇನ್ನೂ ಸ್ಯಾಟಿಸ್ಫೈ ಆಗ್ತಾ ಇಲ್ಲ ಸಿಗ್ತಾ ಇರೋ ಪಬ್ಲಿಸಿಟಿ. ಯಾವುದೇ ಕಾರ್ಯಕ್ರಮ ಆದ್ರೂ ಬಂದ್ರೆ ಜನಕ್ಕೆ ಅವೇರ್ನೆಸ್ ಬರುತ್ತೆ, ಅರಿವು ಮೂಡಿಸುತ್ತೆ, ಅದನ್ನ ಮಾಡಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ಹೇಳಿದೆ. ಸರ್ ಇಲ್ಲ, ಆದಷ್ಟು ನಾವು ಅದನ್ನ ಸುಧಾರಣೆ ಆಗಿದೆ ತಾವು ಗಮನಿಸಿದ್ದು ಅಂದ್ರೆ ಪ್ರತಿ ದಿವಸ ಅವರು ಪತ್ರಿಕೆ ನೋಡ್ತಾರೆ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ. ಯಾವ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ ಬರ್ಲಿಲ್ಲ ಸುದ್ದಿ ಅಂತ ಅಂದ್ಬಿಟ್ಟು ಕೂಡ ಅವ್ರು ಪರ್ಟಿಕ್ಯುಲರ್ ಇನ್ಸ್ಟೆನ್ಸಸ್ ಕೂಡ ಹೇಳಿದ್ರು. ಅಂದ್ರೆ ಪ್ರತಿ ದಿವಸ ಪತ್ರಿಕೆಯನ್ನು ನೋಡ್ತಾರೆ ಅಂತನ್ನುವಂಥ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ ವೃತ್ತಿಯನ್ನ ಇನ್ನೂ ಒಂದ್ ಸ್ವಲ್ಪ ನಾವು, ಯಾಕಂದ್ರೆ ಜಡ್ಜ್ ಅಂತ ಅವರು ಕೂಡ ನಮ್ಮ ಪತ್ರಿಕೆಯನ್ನ ಗಮನಿಸ್ತಾರೆ, ಪ್ರತಿ ದಿವಸ ಅದನ್ನ ವಾಚ್ ಮಾಡ್ತಾರೆ ಅಂತಂದಾಗ ನಮ್ಮ ನಡೆ ನುಡಿ ಬರಹಗಳೆಲ್ಲ ಎಷ್ಟು ಅರ್ಥಪೂರ್ಣವಾಗಿರ್ಬೇಕು ಅನ್ನುವಂಥದ್ದು ನಮ್ಗೆ ಇನ್ನೊಂದಷ್ಟು ಜವಾಬ್ದಾರಿಯನ್ನ ಕೊಡುತ್ತೆ ಅಂತ ಹೇಳ್ತಾ ನಮ್ಮ ಮಂಜುನಾಥ್ ಅವರು ಕೂಡ ಪತ್ರಕರ್ತರೇ ಕೂಡ ಹೌದು. ಕೋಲಾರ ಬಂಗಾರಪೇಟೆಯಲ್ಲಿ ಇದು ಒಂದು ವಾರದಿಂದ ಹೇಳಿದ್ರು ಈ ತರ ಮಾಡ್ಬೇಕು ಸರ್, ಈ ತರ ಮಾಡ್ತಾ ಇದೀವಿ ಅಂತಂದಾಗ ಆಯ್ತು ಅಂತ ಹೇಳಿದೆ. ಪಾಪ ಬಹಳ ಒಂದು ವಾರದಿಂದ ಶ್ರಮ ಪಟ್ಟು ಇವತ್ತಿಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಜಿಲ್ಲೆಗೆ ಅತ್ಯಂತ ರಿಲೆವೆಂಟ್ ಆದಂತಹ ಮಾನವ ಕಳ್ಳ ಸಾಗಾಣಿಕೆ ಮತ್ತು ಜೀತ ಪದ್ಧತಿ ನಿರ್ಮೂಲನ. ಸುಮಾರು ಒಂದು 10-15 ವರ್ಷ 20 ವರ್ಷದ ಹಿಂದೆ ನಮ್ಗೆ ಈ ಜೀತ ಪದ್ಧತಿ ಅಂತಂದ್ರೆ ಅದು ದೊಡ್ಡ ಇದು ಇನ್ಸ್ಟೆನ್ಸಸ್ ಒಂದು ACಗೆ ಪವರ್ಸ್ ಇರೋದು, ಉಪವಿಭಾಗಾಧಿಕಾರಿಗಳಿಗೆ ದಾಳಿ ಮಾಡಿ ಇದು ಮಾಡುವಂಥದ್ದು. ಈಗಾಗಲೇ ನಮ್ಮ ವೃಂದ ಅಡಿಗೆ ಅವರು ಅದನ್ನೇ ಮಾತಾಡ್ತಾ ಇದ್ರು, ವೇಬರ್ ಕೊಡ್ಬೇಕಾಗುತ್ತೆ ಇದನ್ನ ಪವರ್ಸ್, ಬಟ್ ಆದ್ರೆ ರೆವಿನ್ಯೂ ಕೊಟ್ಟಿದ್ದಾರೆ ಅಂತ. ಯಾಕೆಂದ್ರೆ ರೆವಿನ್ಯೂ ಅಂತಂದ್ರೆ ಅವ್ರಿಗೆ ಜುಡಿಷಿಯರಿ ಪವರ್ಸ್ ಇರೋದ್ರಿಂದ, ಸೆಮಿ ಜುಡಿಷಿಯರಿ ಪವರ್ಸ್ ಇರೋದ್ರಿಂದ ಮತ್ತೆ ಎಲ್ಲ ಇಲಾಖೆಗಳನ್ನು ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇರುವಂತಹ ಸಂದರ್ಭದಲ್ಲಿ ಹಾಗಾಗಿ ಕಂದಾಯ ಇಲಾಖೆ ಕೊಟ್ಟಿದ್ದಾರೆ. ಅವರು ನಮ್ಮ ಕೋಲಾರದಲ್ಲಿ ಒಂದು 3-4 ಇನ್ಸ್ಟೆನ್ಸಸ್ ಆಯ್ತು. ಇಲ್ಲೇ ಪಕ್ಕದಲ್ಲಿ ಹರಹಳ್ಳಿ ಅಂತ, ಅವಾಗ ಇಟ್ಟಿಗೆ ಫ್ಯಾಕ್ಟ್ರಿಗಳು ಜಾಸ್ತಿ ನಾವು ಅವಾಗ ಈ ಕ್ರಷರ್ಗಳು ಅವೆಲ್ಲ ಇರ್ಲಿಲ್ಲ. ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ಅವಾಗ ಲೇಬರ್ಸ್ನ ಆಂಧ್ರದಿಂದ ಮತ್ತು ತಮಿಳುನಾಡಿಂದ ಜಾಸ್ತಿ ಲೇಬರ್ ಕರ್ಕೊಂಡ್ಬಂದು ಅವ್ರನ್ನ ಇಡೀ ಫ್ಯಾಮಿಲಿನ ಕರ್ಕೊಂಡ್ಬಂದು ಕೂಡ ಹಾಕೊಂಡಲ್ಲಿ ಕಾಲಿಗೆ ಸರಪಳಿ ಅಂತ ಅಂತಾರೆ. ಅಂಗಡಿಯಲ್ಲಿ ಏನು ನಡೀತು ಮೊನ್ನೆ ನಾವು ರೀಸೆಂಟ್ ಆಗಿ ಆ ತರದ ಇನ್ಸಿಡೆನ್ಸಸ್ ಕೋಲಾರದಲ್ಲಿ ನಾವು ಕೂಡ ರಿಪೋರ್ಟ್ ಮಾಡಿದ್ವಿ. ಆಗ ಅವ್ರಿಗೆ ಕಾಲಿಗೆ ಸರಪಳಿ ಹಾಕಿ ಯಾವಾಗ ಆ ಇದು ಶುರುವಾಗುತ್ತೆ ಅಂತಂದ್ರೆ ಬಂದಾಗ ಅವ್ರು ಆರಾಮಾಗಿರ್ತಾರೆ. ಮತ್ತೆ ಕೆಲಸ ತಗೊಳ್ಳೋಂಥದ್ದು ಓವರ್ ಎಕ್ಸ್ಪ್ಲಾಯ್ಟೇಷನ್ ಆಗುತ್ತೆ ಅವರಿಂದ. ಅವ್ರಿಗೇನೋ ಕೊಡೋಂಥದ್ದು ತುಂಬಾ ಮೀಗರ್ ಅಮೌಂಟ್ ಅವ್ರು ಕೊಡ್ತಾರೆ. ಯಾಕೆಂತಂದ್ರೆ ಇವರು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಹಾಕಿ ಇನ್ವೆಸ್ಟ್ ಮಾಡಿ ಲಾಭನ ತಗೊಳ್ತಾ ಇರ್ತಾರೆ.
ಬಟ್ ಆದ್ರೆ ದುಡಿಯುವಂತ ಕಾರ್ಮಿಕರಿಗೆ ಅವ್ರಿಗೆ ದುಡ್ಡು ಕೊಡಬೇಕು ಅಂತಂದಾಗ, ಆ ಶ್ರಮಕ್ಕೆ, ಆ ಬೆವರಿಗೆ ಬೆಲೆ ಕೊಡಬೇಕು ಅಂತಂದಾಗ ಏನೋ ಒಂಥರ ಹೊಟ್ಟೆಯಲ್ಲಿ ಇವ್ರು ಒಂದ್ ಸ್ವಲ್ಪ ಇದು ಶುರುವಾಗುತ್ತೆ. ಅವ್ರಿಗೆ ಯಾಕೆ ಕೊಡ್ಬೇಕು, ನಾವೇ ನಮ್ಮ ಆಸೆ ಬರ್ತನ ಅಂತ. ಆ ತರ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೇಳಿದ್ರೆ ಅವ್ರನ್ನ ಟಾರ್ಚರ್ ಮಾಡುವಂಥದ್ದು, ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಓವರ್ ಕೆಲಸ ಮಾಡ್ತಾರೆ ಅವ್ರ ಕೈಲಿ. ನಾವೇ ನೋಡ್ತಾ ಇದ್ದಂಗೆ ಆ ತರ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಏನಾದ್ರು ಒಂದು ಸ್ವಲ್ಪ ಬೆನಿಫಿಟ್ಸ್ ಕೇಳಿದಂಥ ಸಂದರ್ಭದಲ್ಲಿ ಅವ್ರನ್ನ ಟಾರ್ಚರ್ ಮಾಡುವಂಥದ್ದು. ಅಂತ ಸಂದರ್ಭದಲ್ಲಿ ಎಲ್ಲೋ ಕೆಲವು ಇನ್ಸ್ಟೆನ್ಸಸ್ ಬಂದಂಥದ್ದು. ಬಟ್ ಬಹಳಷ್ಟು ಇನ್ಸ್ಟೆನ್ಸಸ್ ಅದು ಗಮನಕ್ಕೆ ಬರದೆ ಒಳಗಡೆ ಮುಚ್ಚೋಗುವಂಥ ಪರಿಸ್ಥಿತಿ ಇದೆ. ಇದು ಒಂದ್ ಕಡೆ ಆಯಿತು ಅಂತಂದ್ರೆ, ಇತ್ತೀಚಿನ ದಿವಸಗಳಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಜೀತ ಪದ್ಧತಿ ಮತ್ತು ಮಾನವ ಕಳ್ಳ ಸಾಗಾಣಿಕೆ, ಹ್ಯೂಮನ್ ಟ್ರಾಫಿಕ್ ಬೇರೆ ತರದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯ ಎಷ್ಟು ಸರಿ ಇದೆ ಅಥವಾ ಅದು ಗೊತ್ತಿಲ್ಲ ನನಗೆ. ನಾನು ಚರ್ಚೆಗೆ ಒಂದು ಬಿಡ್ತೀನಿ ಅದನ್ನ. ಅದು ಕರೆಕ್ಟು ಇರ್ಬೋದು ಅಥವಾ ಇಲ್ಲೇನೂ ಇರ್ಬೋದು. ಉದಾಹರಣೆಗೆ ನಮ್ಮಲ್ಲಿ ಇವಾಗ ಕ್ರಷರ್ಗಳು ಜಾಸ್ತಿ ಆಗಿದೆ. ಕೋಲಾರ ಜಿಲ್ಲೆಯಲ್ಲಿ ಮಾಲೂರು ತಾಲೂಕು ಹೋಗ್ಬಿಟ್ವು ಅಂತಂದ್ರೆ ಸುಮಾರು 40-45 ಕ್ರಷರ್ಸ್ ಇದೆ. ಆ ಕ್ರಷರ್ಸ್ ಅಲ್ಲಿ ದುಡಿಯುವಂಥವ್ರೆಲ್ಲನೂ ಕೂಡ ಈ ತರ ಕಾಲ. ಆಮೇಲೆ ಇಲ್ಲಿ ಟೇಕಲ್ ಪಕ್ಕದಲ್ಲಿ ಬೆಟ್ಟಗಳಿದೆ. ಬೆಟ್ಟಗಳಲ್ಲಿ ದುಡಿಯುವಂಥದ್ದು ಆಂಧ್ರ, ತಮಿಳುನಾಡಲ್ಲೇ ಬರುವಂಥವ್ರು ಮತ್ತೆ ತುಂಬಾ ಡೌನ್ ಟ್ರಾಡನ್ ಪೀಪಲ್ ಅಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಜಿಲ್ಲೆಯವರು, ನಮ್ಮ ಬಂಗಾರಪೇಟೆ ತಾಲೂಕಿನವರು ಕೂಡ ಕೆಲವರು. ಅಲ್ಲಿ ಏನಾದ್ರೂ ಇನ್ಸಿಡೆನ್ಸ್ ಆದಾಗ, ಅಲ್ಲಿ ರೀಸೆಂಟ್ ಆಗಿ ಕೂಡ ಹೋಗೋ ಒಂದು ತಿಂಗಳಿಗೂ 2 ತಿಂಗಳಿಗೆ ಆಗ್ತಾ ಇರ್ತದೆ ಬಂಡೆಗಳು ಬೀಳುವಂಥದ್ದು. ಇದು ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಕನಿಷ್ಠ ಏನಾದ್ರು ಸತ್ತಂತದ್ದು ಕೂಡ ಮಾನವೀಯತೆಗೆ ಎಲ್ಲಿವರೆಗೂ ನಾವು ಮರ್ತುಬಿಟ್ಟಿದ್ದೀವಿ ಅಂತಂದ್ರೆ, ಕನಿಷ್ಠ ಆ ಫ್ಯಾಮಿಲಿ ಆಧಾರ ಸ್ತಂಭ ಏನಿರ್ತಾನೆ ಅವನು ಸತ್ತಂತ ಸಂದರ್ಭದಲ್ಲೂ ಕೂಡ ಅವನಿಗೆ ಸರಿಯಾದಂತ ಪರಿಹಾರ ಅವ್ರ ಕುಟುಂಬಕ್ಕೆ ಕೊಡುವಂಥದ್ದು ಕೂಡ ಆಗುತ್ತೆ. ಅವ್ರಿಗೆ ಸರಿಯಾಗಿ ಎಷ್ಟೋ ಸಂದರ್ಭಗಳಲ್ಲಿ ಆ ಡೆಡ್ ಬಾಡಿಗಳನ್ನ ರಾತ್ರೋರಾತ್ರಿ ಸಾಗಿಸುವಂಥದ್ದು, ಆ ಡೆಡ್ ಬಾಡಿ ಕ್ರಿಮೇಷನ್ ಕೂಡ ಅವ್ರಿಗೇನು ಕೊಡದೇ ಇರುವಂಥ ಸಂದರ್ಭಗಳು ಕೂಡ ಇದೆ. ಎಷ್ಟೋ ಸಂದರ್ಭ ಮುಚ್ಚೋಗ್ತದೆ ಅವೆಲ್ಲ. ಯಾಕಂದ್ರೆ ಅವರೆಲ್ಲ ಬಲಾಢ್ಯ ವ್ಯಕ್ತಿಗಳು, ಬಲಾಢ್ಯರು ಅವರು. ಆಮೇಲೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ಕ್ರಷರ್ ಅಲ್ಲಿ ಒಂದು ಕಡೆ ಯಾವ್ದೋ ಮಿಷನ್ ಸಿಕ್ಕಾಕೊಂಡ್ ಸತ್ತೋಗ್ಬಿಟ್ರೆ ಓನರ್ ಮೇಲೆ ಏನು ಕೇಸೇ ಆಗ್ಲಿಲ್ಲ. ಯಾಕೆಂತಂದ್ರೆ ಅವ್ನ ಯಾರನ್ನೋ ಕಾಂಟ್ರಾಕ್ಟ್ ಕಲ್ಸಿದ್ನಲ್ಲ, ಲೇಬರ್ ಕಾಂಟ್ರಾಕ್ಟ್ ಇದ್ನಲ್ಲ, ಅವನ ಮೇಲೆ ಕೇಸ್ ಹಾಕಿದ್ರು, ಇವ್ರನ್ನ ಬಚಾವ್ ಮಾಡ್ತಾರೆ. ಈ ತರದ್ದು ಕೂಡ ನಡೀತಾ ಇದೆ. ಈ ತರದ್ದು ಇದ್ರ ಜೊತೆಗೆ ಇತ್ತೀಚೆಗೆ ನಮ್ಮಲ್ಲಿ ಇಂಡಸ್ಟ್ರೀಸ್ ಜಾಸ್ತಿ ಆಗಿದೆ. ಯಾವುದು ನಮ್ಮ ಇಲ್ಲೆಲ್ಲ ಇಂಡಸ್ಟ್ರೀಸ್ ಯಾವ್ದಾಗಿದೆ ನಾವೇ ನೋಡ್ತಾ ಇದ್ದೀವಿ. ನನಗೆ ಒಂದೊಂದ್ಸರಿ ಹೊಟ್ಟೆ ಉರಿಯುತ್ತೆ ಪಾಪ. ರಾತ್ರಿ 12 ಗಂಟೆ, 1 ಗಂಟೆ, 11, 11:30ಯಲ್ಲಿ ಹೆಣ್ಣು ಮಕ್ಕಳು, ಜಾರ್ಖಂಡ್, ಬಿಹಾರ ಆ ಕಡೆಯಿಂದ ಬಂದಂತ ಹೆಣ್ಣು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅವರು, 10-15 ವರ್ಷ. ಅವರ ಫಿಸಿಕಲ್ ಇದು ನೋಡಿದ್ರು ಕೂಡ ಫಿಸಿಕಲ್ ಫಿಟ್ನೆಸ್ ಇರೋದಿಲ್ಲ. ಬಾಂಡೆಡ್ ಲೇಬರ್ ಅವರು, ಅಂಡರೇಜ್ ಇವರು ಅನ್ನುವಂಥದ್ದು, ಬಾಲ ಕಾರ್ಮಿಕರು ಅನ್ನುವಂಥದ್ದು ಅರ್ಥ ಆಗ್ತದೆ. 11, 11:30 ಗಂಟೆ ರಾತ್ರಿಯಲ್ಲಿ ಇನ್ಸೆಕ್ಯೂರ್ಡ್ ಆಗಿ ಅವ್ರ ಮನೆಗಳಿಗೆ ಹೋಗುವಂಥದ್ದು, ಈ ತರದ ಪರಿಸ್ಥಿತಿ ಇರುವಂಥದ್ದು ಇರುತ್ತೆ. ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ 3:30, 4 ಗಂಟೆಗೆ ಆ ಶಿಫ್ಟ್ಗಳ ಬೇಸಿಸಲ್ಲಿ ಹೋಗುವಂಥದ್ದು. ನಾನು ನಾಲ್ಕೈದು ಜನ ಹುಡುಗಿರು ಏನಿದ್ರು ಅವ್ರು ಹೋಗ್ತಾರೆ. ಅವ್ರು ಕೇಳಿದಾಗ ಅವ್ರಿಗೆ ಬಡತನ, ನಮ್ಗಲ್ಲಿ ಇಲ್ಲಿ ಎಷ್ಟು 2000, 3000, 5000 ಮ್ಯಾಕ್ಸಿಮಮ್ ಕೊಡ್ತಾರೆ ಅವ್ರಿಗೆ. 5000ಕ್ಕೋಸ್ಕರ ಬಂದು ಇಲ್ಲಿ ದುಡಿಯುವಂಥದ್ದು. ಮತ್ತೆ ಅವ್ರು ಯಾರು ಕೂಡ ಡೈರೆಕ್ಟ್ ಆಗಿ ಆ ಕಂಪನಿ ಜೊತೆಲಿ ಟೈ ಅಪ್ ಆಗಿರುವಂತ ಲೇಬರರ್ಸ್ ಅಲ್ಲ.
ಇವರೆಲ್ಲ ಕೂಡ ಒಂದು ಬೇರೆ ಯಾರೋ ಒಬ್ಬ ಔಟ್ಸೋರ್ಸ್ ಇಂದ ಒಬ್ಬ ಇರ್ತಾನೆ, ಒಂದು ಕಾಂಟ್ರಾಕ್ಟ್ ಇರ್ತಾನೆ, ಅವ್ನ ಕಾಂಟ್ರಾಕ್ಟ್ ಅವ್ನು ಎಷ್ಟು ತಗೊಳ್ತಾನೋ ದುಡ್ಡು ಗೊತ್ತಿಲ್ಲ. ಅವ್ನು ಇವ್ರಿಗೆ ಪರ್ ಹೆಡ್ ಅವ್ನು 10, 15 ಸಾವಿರ, 20,000 ತಗೋಬೋದು, ಇವ್ರಿಗೆ ಕೊಡುವಂಥದ್ದು 5,000, 6,000. ಇದು ಕೂಡ ಒಂಥರ ಬಾಂಡೆಡ್ ಲೇಬರ್ ಆಗೋದಿಲ್ವಾ? ಇದು ಕೂಡ ಹ್ಯೂಮನ್ ಟ್ರಾಫಿಕ್ ಆಗೋದಿಲ್ವಾ? ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಇದರ ಬಗ್ಗೆ ಕೂಡ ಫೋಕಸ್ ಬೇಕಾಗ್ತದೆ. ನಾವು ಬರೀ ಬಾಂಡೆಡ್ ಲೇಬರ್ ಅಂದ್ರೆ ಎಲ್ಲೋ ಒಂದ್ ಕಡೆ ಕೂಡ ಹಾಕ್ಬಿಟ್ಟು ಇದು ಮಾಡೋದು ಅನ್ನೋದಲ್ಲ. ಇದು ಇವಾಗ ಸಫಿಸ್ಟಿಕೇಟೆಡ್ ಆಗಿ ನಡೀತಾ ಇರುವಂತ ಬಾಂಡೆಡ್ ಲೇಬರ್ ಮತ್ತೆ ಹ್ಯೂಮನ್ ಟ್ರಾಫಿಕಿಂಗ್. ಯಾರೋ ಒಬ್ಬ ಇವನು ಒಬ್ಬ ಕಾಂಟ್ರಾಕ್ಟರ್, ಯಾರೋ ಅನ್ನೋನ್ ಕಾಂಟ್ರಾಕ್ಟರ್, ಅವ್ನು ಗೊತ್ತಿರೋದಿಲ್ಲ, ಅವ್ನು ಏನು ಫೆಸಿಲಿಟೀಸ್ ಕೊಡೋದಿಲ್ಲ, ಅವ್ನಿಗೆ PF ಕೊಡೋದಿಲ್ಲ, ESI ಇರೋದಿಲ್ಲ, ಏನಿಲ್ಲ. ಕನಿಷ್ಠ ಅವ್ರಿಗೆ ಕಾಯಿಲೆ ಬಂತು ಅಂತಂದ್ರೆ ಅವ್ರಿಗೆ ನೋಡ್ಕೊಳ್ಳೋಂತ ಅವ್ರು ಕೊಡೋದಿಲ್ಲ, ಹೊಟ್ಟೆ ಉರಿಯುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ವಾಲಂಟ್ರಿ ಆರ್ಗನೈಸೇಷನ್ಸ್ ಇದ್ದೀರಾ, ಎಷ್ಟೋ ಜನ ಹೆಣ್ಣು ಮಕ್ಕಳು ಪಾಪ ಒಂದು 10, 15 ವರ್ಷ, 20 ವರ್ಷದ ಮಕ್ಕಳು, ಹೆಣ್ಮಕ್ಳು, ಅವ್ರಿಗೆ ಪ್ರಪಂಚನೇ ಗೊತ್ತಿರೋದಿಲ್ಲ. ಅವ್ರ ಭಾವನೆಗಳೇ ಬೇರೆ ಇರುತ್ತೆ. ನಮ್ಮನೆ ಹೆಣ್ಮಕ್ಳಾದ್ರೆ ನಾವು ಯಾವ ತರ ನೋಡ್ಕೊಂತೀವಿ ಅವ್ರನ್ನ, ಎಷ್ಟು ಇದ್ರಲ್ಲಿ ಅವ್ರನ್ನ ಸೆಕ್ಯೂರ್ಡ್ ಆಗಿ ಅವ್ರನ್ನ ನೋಡ್ಕೊಂತೀವಿ, ಆ ತರ ಯಾವುದೇ ಇರೋದಿಲ್ಲ ಅವ್ರಿಗೆ. ಅವ್ರು ಬಂದು ಇಲ್ಲಿ ದುಡಿ, ಎಲ್ಲೋ ನೂರಾರು ಕಿಲೋಮೀಟರ್ಗಳಿಂದ ಬರೋಂಗೆ ಇಲ್ಲಿ ದುಡಿಯುವಂಥದ್ದು. ಆಯ್ತು, ದುಡಿಲಿ, ಅವ್ರ ಬದುಕು ಬವಣೆ ದುಡಿಲಿ, ಕನಿಷ್ಠ ಅವ್ರ ಬದುಕಿಗೆ ಹೊಟ್ಟೆ ತುಂಬಿಸೋದಕ್ಕಾದ್ರೂ ನಾವು ಕೊಡ್ಬೇಕಾಗತ್ತಲ್ಲ. ಅದಕ್ಕೆ ಅವ್ನ ಯಾರೋ ಲೇಬರ್ ಕಾಂಟ್ರಾಕ್ಟರ್ ಚೆನ್ನಾಗ್ ಆಗ್ತಾ ಇದ್ದಾನೆ ಇಲ್ಲಿ, ಅವನ್ಯಾರೋ ಔಟ್ಸೋರ್ಸ್ ಇಂದ ಯಾರು ಕೊಡ್ತಾ ಇದ್ದಾನೆ ಅವ್ನು ಚೆನ್ನಾಗ್ ಆಗ್ತಾ ಇದ್ದಾನೆ ಅಂತಂದ್ರೆ, ನಮ್ಮ ಡಿಪಾರ್ಟ್ಮೆಂಟ್ಸ್ ಏನ್ ಮಾಡ್ತಾ ಇದೆ, ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾ ಇದೆ, ಲೇಬರ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ, ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ಕಣ್ಣು ಕಾಣೋಂಗೆ ಇದೆಯಲ್ಲ, ಅಲ್ಲಿ ಬಾಂಡೆಡ್ ಲೇಬರ್ ಇದೆ, ವುಮೆನ್ ಟ್ರಾಫಿಕ್ ಇದೆ, ಅಂಡರೇಜ್ ಇವರಿದ್ದಾರೆ, ಬಾಲ ಕಾರ್ಮಿಕರಿದ್ದಾರೆ, ಇವೆಲ್ಲ ಏನ್ ಯೋಚನೆ ಮಾಡ್ತಾ ಇದೆ? ಇದರ ಬಗ್ಗೆ ಒಂದ್ ಸ್ವಲ್ಪ ಫೋಕಸ್ ಜಾಸ್ತಿ ಆಗ್ಬೇಕಾಗ್ತದೆ. ಅವ್ರ ಬಗ್ಗೆ ಏನಾದ್ರೂ ಒಂದು ಇನ್ಸಿಡೆಂಟ್ ಆದಾಗ ಅಂತದ್ದು ಮರ್ತೇ ಹೋಗುತ್ತೆ, ಯಾರಿಗೂ ಗಮನಕ್ಕೆ ಬರೋದಿಲ್ಲ ಹೊರಗಡೆಗೆ. ಏನಾದ್ರೂ ಆ ಹೆಣ್ಮಕ್ಳು ಓಡಾಡೋದು, ಮೊನ್ನೆ ಒಂದು ಯಾರೋ ಒಂದು ವೆಸ್ಟ್ ಬೆಂಗಾಲಿಂದ ಬಂದಿರೋಂಥ 3 ತಿಂಗಳಿಂದ ಕೆಲ್ಸಕ್ಕೆ ಬಂದೇನೆ, ಅವ್ನಿಗೆ ಏನು ಎನ್ಮಿಟಿ ಇಲ್ಲ, ಏನು ಇಲ್ಲ. ಯಾರೋ ಬಂದು ಗಾಂಜಾ ಕುಡಿದ್ರು ಅಲ್ಲಿ ದೊಡ್ಡ ಕಡ್ತೂರ್ ಹತ್ರ ಒಂದು ಫ್ಯಾಕ್ಟ್ರಿಯಿಂದ ಹೋಗುವಂತ ಸಂದರ್ಭದಲ್ಲಿ ಅವನ್ನ ಇದು ಮಾಡೋದು, ಸ್ಟ್ಯಾಬ್ ಮಾಡೋದು, ಮಾಡೋದು ಮಾಡೋದು ಓಡೋದು. ಸೊ ಅವ್ನ ಫ್ಯಾಮಿಲಿಗೆ ಯಾರು, ಅವ್ನಿಗೆ ಒಂದು 20-25 ವರ್ಷ ಹುಡುಗ, ಅವನೇನೋ ಬದುಕು, ಅವ್ನ ಫ್ಯಾಮಿಲಿ ಏನೋ ಒಂದು ಕನಸು ಕಟ್ಕೊಂಡಿರುತ್ತೆ, ಅಂತವ್ರಿಗೆ ಯಾರು ಇದು ಮಾಡುವಂಥದ್ದು? ಇದು ಕೂಡ ಹ್ಯೂಮನ್ ಟ್ರಾಫಿಕ್ ಇದಕ್ಕೆ ಬರುತ್ತಾ ಬರಲ್ವಾ ಅನ್ನೋಂಥ ಒಂದು ಚರ್ಚೆ ಶುರುವಾಗಬೇಕಾಗ್ತದೆ. ಇದ್ರ ಮೇಲೆ ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಒಂದು ಸ್ವಲ್ಪ ಫೋಕಸ್ ಇಡುವಂಥದ್ದು. ಮತ್ತೆ ಇದು ಲೇಬರ್ ಡಿಪಾರ್ಟ್ಮೆಂಟ್ ಇರುತ್ತೆ, ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಏನು ಅಲ್ಲಿ ಅವ್ರೇನು ಸೂಪರ್ವೈಸ್ ಮಾಡ್ತಾರೆ ಈ ಡಿಪಾರ್ಟ್ಮೆಂಟ್, ಇವರು ಕೂಡ ಅಲ್ಲಿ ಗಮನ ಹರಿಸುವಂತ ಕೆಲಸ ಆಗ್ಬೇಕಾಗ್ತದೆ. ಇದ್ರ ಮೇಲೆ ಕೂಡ ನೀವು ಗಮನ ಹರಿಸಿದ್ರೆ, ಮತ್ತೆ ನಾವು ಪತ್ರಕರ್ತರ ಜವಾಬ್ದಾರಿ ಕೂಡ ಇದೆ. ಯಾಕೆಂದ್ರೆ ದನಿ ಇಲ್ಲದೆ ಇರೋರು ನಾವು ದನಿ ಕೊಡ್ಬೇಕಾಗಿರೋದು. ಅದು ಇತ್ತೀಚಿನ ದಿವಸಗಳಲ್ಲಿ ದನಿ ಯಾರಿಗಿರುತ್ತೆ ಅಥವಾ ಬೇರೆ ದನಿ ಯಾರು ಇರ್ತಾರೆ ಅವ್ರಿಗೆ ದನಿ ಕೊಡುವಂತ ಕೆಲಸ ಆಗ್ಬಿಟ್ಟಿದೆ. ದನಿಗಳಿಗೆ ದನಿ ಆಗುವಂತ ಕೆಲಸ ಪತ್ರಿಕೆಗಳಿದ್ದಾದ್ರೆ ಅದು ಅಪಾಯಕಾರಿ ಪರಿಸ್ಥಿತಿ ಆಗ್ತದೆ. ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು. ನಮ್ಮ ಪ್ರಯಾರಿಟೀಸು ಬೇರೆ ಇರುತ್ತೆ, ಇವಾಗ ಗೊತ್ತಿದೆ, ಕಾರ್ಪೊರೇಟ್ ಸಿಸ್ಟಮ್ ಬಂದ್ಬಿಟ್ಟಿದೆ, ಜರ್ನಲಿಸಮ್ ಅಲ್ಲಿ ಎಲ್ಲ ಬಂದಿದೆ, ಎಲ್ಲ ಒಪ್ಕೊಂತೀವಿ. ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ಮಾನವೀಯ ಅಂತಃಕರಣ ಅನ್ನುವಂಥದ್ದು ಕೂಡ ಒಬ್ಬ ಪತ್ರಕರ್ತನಿಗೆ ಇರ್ಬೇಕಾಗ್ತದೆ. ಅವಾಗ ಇದ್ದಾಗ ಈ ಇದಿರ್ಬೋದು, ಮಾನವ ಕಳ್ಳ ಸಾಗಾಣಿಕೆ ಇರ್ಬೋದು, ಜೀತ ಪದ್ಧತಿ ಇರ್ಬೋದು, ಬಾಲ ಕಾರ್ಮಿಕ ಪದ್ಧತಿ ಇರ್ಬೋದು, ಇಲ್ಲ ಕಾನೂನು ಒಂದು ಮರದ ಒಂದು ದೊಡ್ಡ ಆಲದ ಮರದಲ್ಲಿರುವಂಥ ಒಂದೊಂದು ಟೊಂಗೆಗಳಿವೆ. ಎಲ್ಲದಕ್ಕಿಂತ ದೊಡ್ಡ ಯಾವ್ದಪ್ಪ ಅಂದ್ರೆ ಮಾನವ ಹಕ್ಕು ಅನ್ನುವಂಥದ್ದು. ಮಾನವ ಹಕ್ಕು ಅಂತಂದ್ರೆ ಪ್ರತಿಯೊಬ್ಬ ಮಾನವನಿಗೂ ಕೂಡ ಬದುಕುವಂತ ಹಕ್ಕಿದೆ. ಅವನಿಗೆ ಮರ್ಯಾದೆಯಿಂದ, ಅವನು ಆ ಸ್ವಾಭಿಮಾನದಿಂದ ಅಥವಾ ಅವನ ಆತ್ಮಗೌರವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಬದುಕುವಂತ ಹಕ್ಕನ್ನ ಕೊಟ್ಟಿರುವಂತದ್ದೇ ಮಾನವ ಹಕ್ಕು. ಕಾನೂನು ಅಂದ್ರೆ ಕಾನೂನಿಗೆ ಬೇರೆ ಡೆಫಿನೇಷನ್ ಹುಡುಕ್ಬೇಕಾಗಿಲ್ಲ. ಕಾನೂನು ಅಂದ್ರೆ ಏನು? ನಮಗೆ ಅನುಕೂಲ ಆಗಬೇಕು, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು, ಅದನ್ನ ನೋಡ್ಕೊಂಡು ಹೋಗುವಂಥದ್ದೇ ಒಂದು ಕಾನೂನು. ಅದೇ ಥರದಲ್ಲಿ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು, ಬೇರೆಯವರಿಂದ ನಮಗ್ ತೊಂದರೆ ಆಗ್ಬಾರ್ದು ಅನ್ನುವಂಥದ್ದನ್ನ ಜೋಡಿಸುವಂಥದ್ದೇ ಕಾನೂನು. ಇದನ್ನೆಲ್ಲ ಇದು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಕಾನೂನುಗಳು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಅದು ಎನ್ಫೋರ್ಸ್ಮೆಂಟ್ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡಿದಾಗ, ಎಷ್ಟೋ ಮುಂದಾಡಿಗೆ ಅವರು ಅವಾಗಲೇ ಹೇಳ್ತಾ ಇದ್ರು ಲೇಬರ್ ಡಿಪಾರ್ಟ್ಮೆಂಟ್ ಅಂತ. ನಮಗೆ ಅದು ಒಂದು ಸ್ವಲ್ಪ ಇದಿದೆ. ಯಾಕೆಂತಂದ್ರೆ ಇವಾಗ ಎಷ್ಟೋ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ನಾವೇ ನೋಡ್ತಾ ಇದ್ವಿ, ಔಟ್ಸೋರ್ಸ್ ಅಂತ ಬಂದಿದೆ, ಮಿನಿಮಮ್ ವೇಜಸ್ ಕೊಡೋದೇ ಇಲ್ಲ ಅವ್ರಿಗೆ. ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಮಿನಿಮಮ್ ವೇಜಸ್ ಇರೋದಿಲ್ಲ ಅವ್ರಿಗೆ. ಇವಾಗ ನಾವೇ ಲೈಬ್ರರಿಯಲ್ಲಿ ಇದ್ದೀವಿ, ಇಲ್ಲಿ ಲೈಬ್ರರಿ ನಾನು ಮತ್ತೆ ಗಣೇಶ್ ಇಬ್ಬರು ಮೆಂಬರ್ಸ್ ಇದ್ದೀವಿ. 11,000 ರೂಪಾಯಿ ಕೊಡ್ತಾರೆ, 10,000 ರೂಪಾಯಿ. ಅದು ನಾವು ಹೋದಾಗಲ್ಲಿ 8,000 ಏನೋ ಇತ್ತು, 7-8 ಸಾವಿರ ಇತ್ತು. ಆಮೇಲೆ ಪ್ರತಿ ಮೀಟಿಂಗ್ಗಳಲ್ಲಿ ಒಂದೊಂದು ಒಂದ್ಸಲ ಒಂದೊಂದು ಸಾವಿರ ಜಾಸ್ತಿ ಮಾಡಿ ಇವಾಗ 10-11 ಸಾವಿರ ರೂಪಾಯಿ ಬರುತ್ತೆ. ಮಿನಿಮಮ್ ವೇಜಸ್ 14,000 ರೂಪಾಯಿ ಕೊಡ್ಬೇಕು ಅವ್ರಿಗೆ. 10,000 ರೂಪಾಯಿ ನೀವು ಕೊಡ್ತೀರಾ ಅಂತಂದ್ರೆ ಅವ್ರಿಗೆ ಏನು ಮಿನಿಮಮ್ ವೇಜಸ್ ಆಕ್ಟ್ ಅಲ್ಲೇ ಇದಾಗ್ತಾ ಇದೆಯಲ್ಲ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಅಲ್ಲೇ ಅದು ಮಿನಿಮಮ್ ವೇಜಸ್ ಆಕ್ಟ್ ಪರಿಪಾಲನೆ ಆಗ್ತಾ ಇಲ್ಲ ಅಂತಂದ್ರೆ ಇನ್ನು ಬೇರೆಯವ್ರು ನೀವೇನ್ ಪಾಠ ಹೇಳ್ತೀರಾ? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು ಅಥವಾ ಇನ್ನೊಂದು ಏನಿರ್ಬೋದು, ಇದೆಲ್ಲ ಇಂಥ ವಿಚಾರಗಳು ಕೂಡ ಇದರ ಬರ್ಬೇಕಾಗ್ತದೆ. ಇದರವೆಲ್ಲದ್ರ ಬಗ್ಗೆ ಕೂಡ ನಾವು ಗಮನ ಹರಿಸ್ಬೇಕು. ಅದರಲ್ಲೂ ನಮ್ಮ ಶಾಂತಮ್ಮನವರು ಇಂಥ ವಿಚಾರಗಳಲ್ಲಿ ಬಹಳ ಮೊದಲಿಂದನೂ ಕೂಡ ಆಂಧ್ರ ಹಳ್ಳಿಯಲ್ಲಿ ಅವರು ಒಳ್ಳೆ ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇಂಥ ಆರ್ಗನೈಸೇಷನ್ಸ್ ಇರೋದ್ರಿಂದನೇ ನಮ್ಮ ಜಿಲ್ಲೆಯಲ್ಲಿ ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ಅವೇರ್ನೆಸ್, ಒಂದ್ ಸ್ವಲ್ಪ ಏನೋ ಒಂದು ಇದೆ. ಆದ್ರೆ ಇದು ಇತ್ತೀಚೆಗೆ ಇದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ ಈ ಇಂಡಸ್ಟ್ರೀಸ್ ಅಲ್ಲಿ ಕರ್ಕೊಂಡ್ಬಂದು ಮಾಡುವಂಥದ್ದು. ಹಾಗಾಗಿ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡೋಣ, ಅದ್ರ ಬಗ್ಗೆ ಕೂಡ ನಾವೆಲ್ಲ ಯೋಚನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡಲಿಕ್ಕೆ, ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.